ಮಾತಾಜಿ ಎಲ್ಲಿ ಹೋಗೋರ್ ನೀವ? ವಿದೇಶ ಕ್ಷೇತ್ರಕ್ಕೆ ಹೋಗವ್ರ? ತಯಾರಿ ಐತಿ? ತಯಾರಿ ಮಾಡ್ಕೊಂಡರಿ?
ಆಗೈತಿ.
ಸೀಮಂಧರ ಭಗವಂತಕ್ಕೆ ಹೋಗವ್ರ? ನಮ್ದು ನಮೋಸ್ತು ಹೇಳವ್ರಿಲ್ಲೋ? ನಮೋಸ್ತು ಹೇಳವ್ರ
ಹ್ಞೂ ಹ್ಞೂ.
ಮಾತಾಜಿ? ಇವ್ ಎಟ್ರಿವ? ದೂರ ಕೂತದೀವಿ. ಎಟ್ರಿವ?
ಐದು.
ಎಲ್ಲಿ ಇಲ್ಲ ದೂರ ಕೂತದೀವಿ, ಅದಕ್ಕೆ ಕಾಣೋತವ್ರಿ. ಏ ಅಲ್ಲಿ ಕೈ ಮಾಡ್ಲಾ ನೀ ಇಟ್ಟು ಮಾಡ, ದೂರ ಹಿಡಿಲ್ಲ, ಅಟ್ ಕಣ್ಣು ಕೊಯ್ದವ್ ಶಾನ್ಯಾಳ.
ಹ್ಞೂ.
ಓ ಶಾಂತ ಟೀಚರ್, ಈ ಕಡೆ ಮುಂದ್ ಕಾಣ. ಆ ಎಟ್ರಿವ?
ಅರವತ್ತು ಅರವತ್ತು.
ಆ ತೋರ್ಸ, ಅವ್ ಎಟ್ ಅದಾವ್ರಿ?
ಮೂರು,
ಹಾ,
ನಾಲ್ಕು, ಐದು.
ಜಯ ಬೋಲೋ ದರ್ಶನ್ ಭೂಷಣ್ ಮತಿ ಮಾತಾಜಿ ಕಿ, ನೇಮ್ ಸಲ್ಲೇಖನ ಮಹಾಮಹೋತ್ಸವ ಕಿ, ಸೀಮಂಧರ ಭಗವಾನ್ ಕಿ. ಮಾತಾಜಿ ಎಲ್ಲರಿಗೂ ಆಶೀರ್ವಾದ ಮಾಡ್ರಿ, ಎಲ್ಲರಿಗೂ ಆಶೀರ್ವಾದ ಮಾಡ್ರಿ, ಆಶೀರ್ವಾದ ಮಾಡ್ರಿ ಎಲ್ಲರಿಗೂ. ಏ ನಮಸ್ತು ಒಂದಮ್ಮಿ ಮಾತಾಜಿ ಅನ್ರು, ಅದನ್ನು ಹೇಳ್ಬೇಕು ನೋಡ್ರಿ. ನೋಡ್ರಲ್ಲ ಹಂಗ ಒಂದ್ ನೂರ ಮೂರು ವಯಸ್ಸಾಗ್ಯಾವ ಮಾತಾಜಿಗಳು. ಎರಡು ತಿಂಗಳತ್ತು ಬರೀ ನೀರ್ ಮ್ಯಾಗದಾರ. ಎನರ್ಜಿ ಹೆಂಗೈತಿ ನೋಡು ಅವ್ರದ್ದು, ಇವತ್ತು ಮುಖದಾಗ ತೇಜ್ ಅಟ್ಟೈತಿ. ಕೆಲ್ಲ
ಋಷಭ ಅಜಿತ ಸಂಭವ ಅಭಿನಂದನ ದಿವ್ಯ ಸಭಾಧಿಪತಿ. ಪರಚಿಂತೆ ಹರಿದು ಪರಮಾತ್ಮ ನರಿದು ಬೆಳಗುವೆವು ಆರತಿ. ಇಪ್ಪತ್ನಾಲ್ಕು ತೀರ್ಥಂಕರ ಪರಮೇಷ್ಠಿ ಜಿನರ ಸ್ತುತಿ. ಹರುಷದಿ ಹಾಡಿ ಕುಣಿಯುತ್ತ ಹಾಡಿ ಬೆಳಗುವೆವು ಆರತಿ. ಮಾತಾಜಿ ಜಾಗೃತದರಿ ಅದರಿ. ಜೈ ಬೋಲೋ ದರ್ಶನ್ ಭೂಷಣ್ ಮತಿ ಮಾತಾಜಿ ಕಿ, ನಿಯಮ ಸಲ್ಲೇಖನ ಮಹಾಮಹೋತ್ಸವ ಕಿ. ಶಿಖರ್ಜಿ ಹೋಗಿ ಬಂದ್ರಿ ಮಾತಾಜಿ? ಶಿಖರ್ಜಿ ಹೋಗಿ ಬಂದ್ರಿ? ಮಾಡಿ ಬಂದರ್ ದರ್ಶನ? ಎರಡ್ ಸಲ ಮಾಡ್ರಿ, ಎರಡ್ ಸಲ ಮಾಡ್ರಿ ಶಿಖರ್ಜಿ.
ಏಳ್ ಸಲ ಮಾಡ್ರಿ. ಹಾ, ಮಿಶೋಡಿಗ್ಯಾಗ ಒಂದ ಎಂಟ್ ಅದು ಇಲ್ರಿ. ಹಾ, ಮಿಶೋಡಿಗ್ಯಾಗ ಶಿಖರ್ಜಿ ಮುಂದೆ ಕೂತು ಕೇಸ್ ಲೋಚನ್ ಮಾಡ್ಕೊಂಡ್ರಿಲ್ಲ, ಮಾಡ್ಕೊಂಡ್ರಿ. ಹಾ, ಜಾಗೃತಿ ಇರುತ್ ನೋಡ್ರಿ. ಜಾಗೃತ ಅವಸ್ಥಾಗನ ಪುಷ್ಪಕ ವಿಮಾನದಾಗ ಕೂತು ವಿದೇಶ ಕ್ಷೇತ್ರಕ್ಕೆ ಹೋಗುದಾ ತಯಾರಿ ಐತ್ರಿ. ಹಾ, ಜೈ ಬೋಲೋ ದರ್ಶನ್ ಭೂಷಣ್ ಮತಿ ಮಾತಾಜಿ ಕಿ. ಆ ಮತ್ತ ಅವ್ರ ಭಾವ್ ಹಾವ್ ನೋಡ್ಬೇಕಲ್ಲ.